ಇದೇನು ಆ ಕಾಶಿನಾಥನ್ ಪಿಕ್ಚರ್ ಕೆಟ್ಟೋಯ್ತಾ ಕೈಲಿಂಗ್ ಇಡ್ಕೊಂಡ್ ಹೆಂಡ್ತಿ ಎಣ್ತೀನಿ ಓಡಾಡಕ್ಕೆ ಈ ಸಂಬಂಧ ಹಳಸ್ಕೊಂಡು ಹೋಗ್ತಿದೆ ಅಂತ ಸ್ವಲ್ಪ ಗೊತ್ತಾದ ತಕ್ಷಣನೇ ಏನಾದ್ರು ಮಾಡ್ಬೇಕು ಬೇಸಿಗೆ ಕಾಲದಲ್ಲಿ ತೆಂಗಿನಕಾಯಿ ಹಾಕಿರೋ ಅಡಿಗೆ ಪದಾರ್ಥ ಇಟ್ಬಿಟ್ರೆ ಟೂ ತ್ರೀ ಅವರ್ಸ್ ಅಲ್ಲೇ ಕೆಟ್ಟೋಗ್ಬಿಡುತ್ತೆ ತಾಳಿ ಕಟ್ಟುವಾಗ ಎಷ್ಟೊತ್ತು ಅವ್ರ ಜೊತೆ ಸಂಪರ್ಕದಲ್ಲಿ ಇದ್ನೋ ಗಂಡ ಅಷ್ಟೇ ಸಾಯಂಕಾಲಕ್ಕೆ ಬೀಗ್ತನ ಚೆನ್ನಾಗಿ ಮಾಡ್ಲಿಲ್ಲ ಊಟ ತಿಂಡಿ ಸರಿಯಾಗಿ ಮಾಡ್ಲಿಲ್ಲ ಅಂತ ಹೇಳ್ಬಿಟ್ಟು ಚಪ್ಪಲಿ ಚಪ್ಪಲಿ ಒಡ್ಕೊಂಡ್ಬಿಡ್ತಾರೆ ಬೀಗ್ರು ಬೀಗ್ರು ಮೊನ್ನೆನೂ ನೋಡ್ದೆ ಯಾರು ಪಾಯಸ ಚೆನ್ನಾಗ್ ಮಾಡಿಲ್ಲ ಅಂತ ಮದ್ವೆ ಮುರಿದೋಯ್ತು ಅಂತ ಬಾಮಾ ಅಭಿನಯ ಹಾ ಏನ್ ಹೇಳಿ ವಾಟ್ ಇಸ್ ಕನ್ವಿಕ್ಷನ್ ಆಯ್ತಲ್ಲ ಅದೆಲ್ಲ ಹೇಳುದಿಲ್ಲ ಮುಂದೆ ಏನೋ ಇದೆ ಮೆಟೀರಿಯಲ್ ಅಂತ ಏನ್ ಮೆಟೀರಿಯಲ್ ಹೇಳಿದ್ರೆ ನೀವು ನೋಡ್ಬೇಕು ಏನು ಇದಿಲ್ಲ ಯಾವುದು ಎವಿಡೆನ್ಸ್ ನೀವು ಕೊಟ್ಟಿಲ್ಲ ಸ್ಪಷ್ಟವಾಗಿ ಏನು ಹೇಳೋದಿಲ್ಲ ಲಿಸ್ಟ್ ಇಲ್ಲ ಮದ್ವೆ ಸಮಯದಲ್ಲಿ ಕಸ್ಟಮರಿ ಆರ್ಟಿಕಲ್ಸ್ ಅಂತ ಪ್ರೂವ್ ಮಾಡಿಲ್ಲ ಬೇರೆ ವಿಚಾರಣೆ ಹಾಕ್ಬೇಕು ಒಬ್ಬೊಬ್ರು ಒಬ್ಬೊಬ್ಬರ ಸಂಪ್ರದಾಯದಲ್ಲಿ ಒಂದೊಂದ್ ತರ ಇರುತ್ತೆ ಕೆಲವ್ರ ಸಂಪ್ರದಾಯದಲ್ಲಿ ಎರಡು ಕೆಜಿ ಜಿ ಡಾಬ್ ಹಾಕಿದ್ರೆ ಮಾತ್ರ ಹುಡುಗಿನ್ ತಗೊಳ್ಳೋದು ಅವ್ರು ಹುಡುಗಿನ್ ಮದ್ವೆ ಮಾಡ್ಕೋತಿರ್ತಾರೋ ಡಾಬನ್ ಮದ್ವೆ ಮಾಡ್ಕೋತಿರ್ತಾರೋ ನಮಗ್ ಗೊತ್ತಿಲ್ಲ ಕಂಪ್ಲೇಂಟ್ ಡೌರಿ ಪ್ರಾಯಿಬಿಷನ್ ಆಕ್ಟ್ ಅಲ್ಲಿ ಒಂದ್ ವಿಚಾರ ಹೇಳುತ್ತೆ ಒಂದ್ ವೇಳೆ ಮದುವೆಗೆ ಸಂಪ್ರದಾಯದ ವಸ್ತುಗಳು ಅಂತ ಇರುತ್ತೆ ಆ ಹುಡುಗ ಅನಿಸ್ಕೊಂಡು ದೇವ್ರ ಪೂಜೆ ಮಾಡಿದ್ರೆ ಅವನ್ಗೊಂದು ಬೆಳ್ಳಿ ಬಟ್ಲು ಒಂದ್ ತಂಬಿಗೆ ಇವೆಲ್ಲ ಕೊಡ್ಬೇಕು ಅಂತ ಈ ನಾರ್ತ್ ಕರ್ನಾಟಕ ಕಡೆಗೆ ಹೋದ್ರೆ ಲಿಂಗಾಯತರುಗಳಿಗಾದ್ರೆ ಆತ್ಮಲಿಂಗನ್ನ ಇಟ್ಕೊಳ್ಳಕ್ಕೆ ಒಂದು ಕರಡಿಗೆ ಅಂತ ಗೊತ್ತಾಯ್ತಲ್ಲ ಅದೊಂದು ಕವರ್ ಅಷ್ಟೇ ಈ ಪೂಜೆನಲ್ಲಿ ಕರಡಿ ಬಂದಂಗೆ ಅಂತಾರಲ್ಲ ತಪ್ಪು ಶಿವ ಪೂಜೆನಲ್ಲಿ ಕಡಿಗೆಗೆ ಏನ್ ಕೆಲಸ ಅಂತ ಕಡಿಗೆಗೆ ಅಂದ್ರೆ ಒಂದ್ಸತಿ ಇಟ್ ಈಸ್ ದಿ ಆತ್ಮಲಿಂಗ ದಟ್ ಈಸ್ ಟು ಬಿ ಪೂಜಾ ಟು ಬಿ ಪರ್ಫಾರ್ಮ್ ಟು ಆತ್ಮಲಿಂಗ ನಾಟ್ ಟು ದಿ ಕಡಿಗೆ ಅರ್ಥ ಆಯ್ತಲ್ಲ ಅದು ಗಾದೆ ಬಂದಿದ್ ಹಂಗೆ ಕರ್ಗೆ ಕೆಲಸ ಅಂತ ಅದು ಕರ್ಡಿ ಆಗೋಗ್ಬಿಟ್ಟಿದೆ ಬರ್ತಾ ಬರ್ತಾ ಇರ್ಲಿ ಸೊ ಅಲ್ಲಿ ಶಕ್ತಿ ಇದ್ದವ್ರು ಬೆಳ್ಳಿ ಇನ್ನೂ ಶಕ್ತಿ ಇದ್ದವ್ರು ಚಿನ್ನ ಚಿನ್ನದಲ್ಲಿ ಮಾಡಿಸ್ಕೊಡ್ತಾರೆ ಚಿನ್ನದಲ್ಲಾಗಲಿ ಬೆಳ್ಳಿಯಲ್ಲಾಗಲಿ ಅಷ್ಟಕ್ಕೂ ಶಕ್ತಿ ಇಲ್ಲದಲ್ಲೇ ತಾಮ್ರದಲ್ಲಾಗಲಿ ಮಾಡಿಸಿಕೊಡಬೇಕು ಅಂತಿದೆ ಗೊತ್ತಾಯ್ತಲ್ಲ ಅದು ಕಸ್ಟಮರಿ ಅದನ್ ಮಾಡಿ ಅವಾಗ ಯಾವಾಗೋ ಚಿಕ್ಕ ವಯಸ್ಸಿನಲ್ಲಿರುವಾಗ ದೀಕ್ಷೆ ಅಂತ ಕೊಟ್ಟಿದ್ದು ಜಂಗಮರು ಬಂದು ಎಲ್ಲ ಮಾಡಿದ್ದಿದ್ರೆ ಅದಿದ್ರೆ ಉಂಟು ಇಲ್ಲದೆ ಹೋಯ್ತು ಅಂತಂದ್ರೆ ಶಿವದಾರ ಅಂತ ಹೆಣ್ಮಕ್ಳಿಗೆ ಹಾಕ್ತಾರೆ ಗಂಡುಸರ್ಗ ಅಂದ್ರೆ ಇಲ್ಲಿ ಕಟ್ಕೊಡ್ತಾರೆ ಅವರ ಸಂಪ್ರದಾಯದಲ್ಲಿ ಏನ್ ಹೇಳಿದ್ದಾರೆ ಅಂತ ಹೇಳಿದ್ರೆ ಅಂತ ಆತ್ಮಲಿಂಗ ಇಲ್ದೇ ಇರತಕ್ಕಂಥ ಹೆಣನ ಜಂಗಮರು ಮೆಟ್ಟೋ ಆಗಿಲ್ಲ ಅಂತ ಮುಂದೆ ಮುಗಿಬೇಕಲ್ಲ ಅವಾಗ ಜಂಗಮರು ಮೆಟ್ಟೋ ಹಾಗಿಲ್ಲ ಅಂತ ಅದಕ್ಕೋಸ್ಕರ ಮಾಡಿಸ್ಕೊಟ್ಟಿರ್ತಾರೆ ಅದು ಓಕೆ ಹೆಣ್ಮಗಳಿಗೆ ಮುತ್ತ ಇದೆ ಅಂತ ಅದಕ್ಕೋಸ್ಕರ ಮೂಗ್ ಬಿಟ್ಟು ಒಂದ್ ವಾಲೆ ಕೈಗೊಂದು ಬಳೆ ಒಂದ್ ಸರ ಇದೆಲ್ಲ ಹಾಕೋ ಪದ್ಧತಿ ಇದನ್ನೆಲ್ಲ ಕೊಟ್ಟಿದ್ದಾರೆ ಅಂತಂದ್ರೆ ಕಸ್ಟಮರಿ ಅಂತ ನಾವು ಒಪ್ಕೋಬಹುದು ಕಸ್ಟಮರಿ ಒಳ್ಳೆ ಚೆನ್ನಾಗ್ ಆಯ್ತಲ್ಲ ಇದೇನು ಆ ಕಾಶಿನಾಥನ್ ಪಿಕ್ಚರ್ ಕೆಟ್ಟೋಯ್ತಾ ಕೈಲಿಂಗ್ ಇಡ್ಕೊಂಡು ಅವಳೇ ನನ್ನ ಹೆಂಡ್ತಿ ಓಡಾಡಕ್ಕೆ ಅದೆಲ್ಲ ನಡೆಯಲ್ಲಮ್ಮ ನಿಮ್ ಸಾಕ್ಷಿ ಏನಂತ ಹೇಳಿದ್ರೆ ಹೇಳಿ ತ್ರೀ ತರ್ಟೀನ್ ಸ್ಟೇಟ್ಮೆಂಟ್ ಅಲ್ಲಿ ತಗೊಳ್ಳಿ ಓದಿ ರಿವಿಷನ್ ಸ್ವಲ್ಪ ಓದಿ ನೀವು ಏನ್ ಹೇಳಿದೀರಾ ಅಂತ ಕೊಟ್ಟಿದೀವಲ್ಲ ಪ್ರಶ್ನೆ ಸ್ಪಷ್ಟವಾಗಿ ಕೇಳಿದೀವಲ್ಲ ಏನ್ ಉತ್ತರ ಕೊಟ್ಟಿದ್ದೀರಾ ಹೇಳಿ ನೀವು ಇಟ್ ಹಸ್ ಬಿಕಮ್ ಎ ಮೆನೇಸ್ ತಾವು ನೋಡಿ ಸುಪ್ರೀಂ ಕೋರ್ಟ್ ಜಜ್ಮೆಂಟ್ ಸುವರ್ಣಮ್ಮನ್ ಕೇಸ್ ನಲ್ಲಿ ಏನ್ ಹೇಳ್ತಾರೆ ಅಂತ ಆಫ್ಟರ್ ಆಸೆಗೆ ಕಟ್ಕೊಂಡ್ ನೆಂಟಿನ ಸುಟ್ಟಾಕ್ತಿರಿ ಅಂತಂದ್ರೆ ಅಫ್ಕೋರ್ಸ್ ಈ ಕೇಸಲ್ಲಿ ಇನ್ನೂ ಅಂಥದ್ದೆಲ್ಲ ಆಗಿಲ್ಲ ಅಟೋಲ್ಲೇ ಅವಳು ತಪ್ಪಸ್ಕೊಂಡ್ಬಿಡ್ದಾಳೆ ಅವಳೋಗಿ ಕಂಪ್ಲೇಂಟ್ ಕೊಡ್ತಾಳೆ ನಿಮ್ಗೂ ಅವ್ರಿಗೂ ಸರಿ ಇಲ್ಲದೆ ಇದ್ರೆ ಹೊರ್ಗಡೆ ಕೂತ್ಕೊಂಡು ಒಂದಾಣ ಮಾಡ್ಕೊಂಡು ಫ್ಯಾಮಿಲಿ ಹೋಗಿ ರೈಟ್ ಆಗಿ ನೀವೇನ್ ಕೊಟ್ಟಿದಿರೋ ಅದನ್ನ ವಾಪಸ್ ಕೊಟ್ಬಿಡ್ತೀವಿ ನಿಮ್ಗೂ ಏನೋ ಒಂದಷ್ಟು ಕೊಡ್ತೀವಿ ಅಂತ ಹೇಳಿ ಮಾಡ್ಕೊಂಡಿದ್ರೆ ಪರವಾಗಿರ್ತಿಲ್ಲ ನೀವ್ ಅದ್ ಮಾಡ್ಲಿಲ್ಲ ಅದರ ನಾಲ್ಕರಷ್ಟು ಖರ್ಚಾಗ್ಲಿ ನಾನು ಕ್ರಿಮಿನಲ್ ಕೇಸಲ್ಲೇ ನಡೆಸ್ತೀನಿ ಅಂದ್ರಿ ಇವಾಗ ಆಗಿದೆ ಪರಿಸ್ಥಿತಿ ಜೈಲ್ಗೆ ಹೋಗುವಂತದ್ದು ಕೊಡಮಿಟ್ಯೂಷನ್ ತ್ರೀ ತರ್ಟಿನ್ ಸ್ಟೇಟ್ಮೆಂಟ್ ತೆಗಿ ಬೇಗ ಒಂದ್ಸತಿ ಔಟ್ ಮಾಡಿ ತೋರಿಸಬೋಣ ತೋರಿಸ್ಬಿಟ್ ಮೇಲೆ ಅಭಿನಯ ಅವ್ರು ಹೇಳಿ ನಾವು ಕೇಳೋಣ ನೋಡಿ ಲಾಸ್ಟ್ ಕ್ವಶನ್ ಕೇಳಿದೆ ನಿಮ್ಗೆ ಏನಾದ್ರು ಹೇಳಕ್ ಇದ್ಯಾ ಅಂತ ಎಲ್ಲ ಸುಳ್ಳು ಸಾಕ್ಷಿಗಳ ವಿಚಾರಣೆ ಮಾಡುತ್ತೇವೆ ಎಷ್ಟ್ ಜನ ಮಾಡಿದ್ರು ಸಾಕ್ಷಿಗಳ ಅಂತ ಹೇಳಿದಾರೆ ನನ್ನನ್ನು ವಿಚಾರಣೆ ಮಾಡ್ಕೋತೀನಿ ಅಂತ ಹೇಳ್ತಿಲ್ಲ ಅವರು ಸಾಕ್ಷಿಗಳ ವಿಚಾರಣೆ ಮಾಡುತ್ತೇವೆ ಅಂತ ಹೇಳಿದ್ದಾರೆ ಎಷ್ಟ್ ಸಾಕ್ಷಿ ಮಾಡಿದ್ದಾರೆ ಓನ್ಲಿ ಆದ್ರೆ ಅವ್ನು ಸತ್ಯಾರ ಚಂದೆನ್ ಇಟ್ಸ್ತಿ ಓತ್ ಇಫ್ ಓ ತೆಗೆನೆಸ್ತಿ ಓತ್ ವಿಲ್ ಡಿಸ್ಚಾರ್ಜ್ ದಿ ಬರ್ಡನ್ ನೀವು ಇಲ್ಲಿ ತನಕ ಬಂದ್ಮೇಲೆ ರಿವಿಶನ್ ಅಲ್ಲಿ ಏನ್ ಮಾಡಕ್ ಬರೋದಿಲ್ಲ ಇನ್ನೇನಾರು ಇದ್ರೆ ಪಾಯಿಂಟ್ ಇದ್ರೆ ಹೇಳಿ ಇಸ್ ದೇರ್ ಎರರ್ ಆಫ್ ಡಿಕ್ಷನ್ ನೋ ಈಸ್ ದೇರ್ ಎನಿ ಪೇಟೆಂಟ್ ಆಸ್ಪೆಕ್ಟ್ ಬಿನ್ ಇಗ್ನೋರ್ಡ್ ಬೈ ದಿ ಟ್ರಯಲ್ ಜಡ್ಜ್ ನೋ ಟು ಕೋರ್ಟ್ಸ್ ಡೌರಿ ಐ ಕೆನಾಟ್ ರಿವಿಸಿಟ್ ಇನ್ ಟು ದಿ ಫ್ಯಾಕ್ಚುಲ್ ಆಸ್ಪೆಕ್ಟ್ ಡೆಫಿನೇಷನ್ ಆಫ್ ಡೌರಿ ಡಿಸ್ಕಸ್ ಮಾಡಿದರೆ ಮ್ಯಾಜಿಸ್ಟ್ರೇಟ್ ಇಟ್ ಇಸ್ ನಾಟ್ ಎ ಕಸ್ಟಮರಿ ಆರ್ಟಿಕಲ್ ಅಂತ ಹೇಳಿದರೆ ಇನ್ನೇನಿದೆ ಆರ್ಗ್ಯುಮೆಂಟ್ ಸೆಂಟೆನ್ಸ್ ವೆದರ್ ಸೆಂಟೆನ್ಸ್ ಇಸ್ ಎಕ್ಸೆಸಿವ್ ಅಂತ ಎಷ್ಟು ಕೊಟ್ಟಿದ್ದಾರೆ ಹೇಳಿ ಜೈ ಜೈಲ್ ಶಿಕ್ಷೆ ಫೈವ್ ಫೈವ್ ಇಯರ್ಸ್ ಇಯರ್ಸ್ ಫಾರ್ ಸೆಕ್ಷನ್ ತ್ರೀ ಆಫ್ ಆಕ್ಟ್ ಈಗ ಅಷ್ಟು ಕಡಿಮೆ ಮಾಡ್ಬೋದು ಹೇಳಿ ಅದಕ್ಕೆ ಕರೀರಿ ನ ಸ್ವಲ್ಪ ನ್ ಕೊಡಿ ಸ್ವಲ್ಪ ಜೈಲ್ ಏನಾದ್ರು ಆದ್ರೆ ನೋಡ್ಬೋದು ರೆಡಿ ಟು ಪೇ ನೋಡಬಹುದು ಎಲ್ಲ ಪೂರ್ತಿ ಜೈಲ್ ತೆಗ್ದಾಕಲ್ಲ ಒಬ್ಬರಿಗಾರು ಪಾಠ ಬರಬೇಕು ಪ್ರೊಬೇಷನ್ ಆಕ್ಟ್ ಮೇ ಇನ್ನೊಂದೆಂಟಿನ್ ಕೊಟ್ಬಿಟ್ಟು ಇಂತದೇ ಮಾಡಕ್ ಬಿಡ್ತಿವಂತೋಷನ್ ರಾಜಿ ಮಾಡಬೇಕಾಗಿದ್ದರೆ ಮೊದಲನೇ ಡೇಟಲ್ ಮಾಡಬೇಕು ದಟ್ಸ್ ವಾಟ್ ದಿ ಆನ್ಬಲ್ ಸುಪ್ರೀಂ ಕೋರ್ಟ್ ಸೇಸ್ ಇನ್ ಅರ್ನೀಶ್ ಕುಮಾರ್ ಈವನ್ ಇನ್ ದೀಪಾ ವರ್ಸಸ್ ಶ್ರೀನಿವಾಸ ರಾವ್ ಆನ್ಬಲ್ ಸುಪ್ರೀಂ ಕೋರ್ಟ್ ಸೇಮ್ ಥಿಂಗ್ ಇದು ಈ ಸಂಬಂಧ ಹಳಸ್ಕೊಂಡು ಹೋಗ್ತಿದೆ ಅಂತ ಸ್ವಲ್ಪ ಗೊತ್ತಾದ ತಕ್ಷಣನೇ ಏನಾದ್ರು ಮಾಡಬೇಕು ಬೇಸಿಗೆ ಕಾಲದಲ್ಲಿ ತೆಂಗಿನಕಾಯಿ ಹಾಕಿರೋ ಅಡಿಗೆ ಪದಾರ್ಥ ಇಟ್ಬಿಟ್ರೆ ಟೂ ತ್ರೀ ಅವರ್ಸ್ ಅಲ್ಲೇ ಕೆಟ್ಟೋಗ್ಬಿಡುತ್ತೆ ನಿಮ್ಗೆ ಅದು ವಾಸನೆ ಬರ್ತಿದೆ ಫ್ರಿಡ್ಜ್ ಇಡಬೇಕು ವಾಟ್ ಇಸ್ ಮೆಜರ್ ಯು ಟೇಕನ್ ಐ ಎಂಗೇಜ್ ಬೆಸ್ಟ್ ಆಫ್ ದಿ ಅಡ್ವೊಕೇಟ್ ಅಂಡ್ ಫೈಟ್ ದಿ ದಿ ಕಂಪ್ಲೇಂಟ್ ವಾಟ್ ರೆಸ್ಟಿಟ್ಯೂಷನ್ ಹಾಕಿದ್ದಾರೆ ಸ್ವಾಮಿ ಕ್ಲೇಮ್ ಸೀಕಿಂಗ್ ಡಿವೋರ್ಸ್ ನೋಡಿರಿ ಒನ್ ನಿಮಿಷ ಕೇಳಿ ನನಗೆ ತಿಳಿದ ಮಟ್ಟಿಗೆ ಬೆಂಗಳೂರಿನಲ್ಲಿ ಒಂದ್ ಮದುವೆ ಸೀಸನ್ ಅಂತಂದ್ರೆ ಒಂದ್ ಹತ್ತು ಸಾವಿರ ಮದುವೆ ಆಗುತ್ತೆ ಇನ್ನು ಜಾಸ್ತಿನೂ ಆಗ್ಬೋದು ಒಂದ್ ಹತ್ತು ಸಾವಿರ ದೊಡ್ಡ ದೊಡ್ಡ ಕಲ್ಯಾಣ ಮಂಟಪ ಅದು ಇದು ಲೆಕ್ಕ ತಗೊಂಡ್ರೆ ಅದ್ರಲ್ಲಿ ಒಂಬತ್ತು ಸಾವಿರದ ಐನೂರು ಮದ್ವೆ ಹಂಗೋ ಹೋಗುತ್ತೆ ಈಗ ಸ್ವಲ್ಪ ಕಡಿಮೆ ಆಗಿರ್ಬೋದು ಬಿಕಾಸ್ ಆಫ್ ಫ್ಯಾಮಿಲಿ ಕೋಟ್ ಬಿಂಗ್ ಸೋ ಬಿಸಿ ಸೊ ಮಿಕ್ಕಿದ್ದೇನಾಗುತ್ತೆ ತಕ್ರಾರ್ ಬರುತ್ತೆ ತಕ್ರಾರ್ ಬಂದ್ರೆ ಏನಾಗುತ್ತೆ ಲಾಯರ್ ಹತ್ರ ಹೋಗ್ತೀವಿ ನಮ್ಮ ಮನೆಯಲ್ಲಿ ನಮ್ಮ ಆಫೀಸ್ನಲ್ಲಿ ಒಂದೇ ಒಂದು ರಿಪ್ಲೈಗೂ ಕಾಸ್ಟ್ನು ಕೇಳ್ತಿರ್ಲಿಲ್ಲ ನಾವು ಪಾಸಿಟಿವ್ ಆಕ್ಷನ್ ಹೇಳ್ತಿರ್ಲಿಲ್ಲ ಈ ಮ್ಯಾಟ್ರಿಕ್ ಬಂದ್ರೆ ಮ್ಯಾಟ್ರಿಕ್ ಮ್ಯಾಟ್ರಿಕ್ ಬಂದ್ರೆ ಎಲ್ಲ ರಿಪ್ಲೈ ರೆಡಿ ಮಾಡಿಕೊಟ್ರೆ ನಾವು ಅಪ್ಪಂಗ್ ಕೊಡುವೆ ತಗೊಂಡೋಗಿ ಅವ್ರು ನೋಡೋರು ಈ ಪದ ಹಾಕ್ಬೇಡ ಅಕಸ್ಮಾತ್ ಸೆಟ್ಲ್ ಹೋಗಿದ್ರೆ ಈ ಪದ ಅಡ್ಡ ಬರುತ್ತೆ ಇನ್ನು ಸ್ವಲ್ಪ ಸ್ಮೂತ್ ಆಗಿ ಬರೀ ಡಿಪ್ಲೊಮ್ಯಾಟಿಕ್ ಆಗಿರ್ಲಿ ನಮ್ ಸ್ಟ್ಯಾಂಡ್ ಏನಿದೋ ಅದನ್ನ ಹೇಳೋಣ ನಮಗೆ ಬೇಕು ಅಂತ ಕೇಳೋಣ ಅಂತ ಗೊತ್ತಾಯ್ತಲ್ಲ ಹಂಗೆ ರಿಪ್ಲೈ ಕೊಡುವಾಗ್ಲೇನೆ ಅಷ್ಟು ನೀಟಾಗಿರ್ಬೇಕು ಅಂತ ನೀವು ಅಲ್ಲಿಗೆ ಹೋದ್ರೆ ನಾವು ಇಲ್ಲಿಗೆ ಹೋಗ್ತಿವಿ ಅಂತ ಒಂದ್ ತಗೊಂಡ್ರೆ ಐದು ಫ್ರೀ ಒಂದ್ ತಗೊಂಡ್ರೆ ಐದು ಫ್ರೀ ಏನಂಗಂದ್ರೆ ನೀವೇನಾದ್ರೂ ಒಂದು ಅಲಿಗೇಷನ್ ಮಾಡಿದ್ರೆ ಒನ್ ಟ್ವೆಂಟಿ ಫೈವ್ ಫೋರ್ ನೈನ್ಟಿ ಏಟ್ ಎಕ್ಟು ಮಕ್ಳಿದ್ರೆ ಗಾರ್ಡನ್ ಅಂಡ್ ವಾರ್ಡ್ ಆಕ್ಟು ಎಲ್ಲ ಫ್ರೀ ಈಗ ಎಲ್ಲ ಫ್ರೀ ಆಸ್ ರಿಸಲ್ಟ್ ದಿಸ್ ಇಸ್ ಗೋಯಿಂಗ್ ಆನ್ ಲಿಕ್ ಲುಕ್ ಅಟ್ ದಜ್ ಆಫ್ ದೀಪಾ ಯು ರೀಡ್ ಇಟ್ ಏನ್ ಹೇಳ್ತಾರೆ ಓದಿ ಸುಳ್ಳು ಹೇಳ್ತೀರಿ ಓದಿಲ್ಲ ನೀವು ಲಿಸ್ಟ್ ಎಲ್ಲ ಓದ್ಕೊಂಡು ದ ಲಿಸ್ಟ್ ಯು ಅಡ್ಮಿನ್ಶನ್ ಎಲ್ಲ ಸೈಟೇಷನ್ಸ್ ಓದ್ ಎಲ್ಲಿ ಏನು ಹೇಳ್ತಾರೆ ಹೇಳಿ ಅದ್ರಲ್ಲಿ ಏನಾಯ್ತು ಅಂತ ಹೇಳಿ ದೀಪಾವರ್ಸ ಶ್ರೀನಿವಾಸ್ ರಾವ್ ಅಲ್ಲಿ ಇಟ್ಸ್ ಎ ಕ್ಲಾಸಿಕ್ ಕೇಸ್ ಇಟ್ಸ್ ಎ ಕ್ಲಾಸಿಕ್ ಕೇಸ್ ಆಫ್ ಮಿಸ್ಯೂಸ್ ಆಫ್ ದಿ ಪ್ರೊವಿಶನ್ಸ್ ಆಫ್ ಫೋರ್ ನೈಂಟಿ ಏಯ್ಟಿ ಅಂತ ಸುಪ್ರೀಂ ಕೋರ್ಟ್ನವ್ರು ಹೇಳ್ತಾರೆ ನೀವು ಓದಿದ್ರೇನು ರೀ ಯಾಕೆ ಸೈಟೇಶನ್ ಸಿಕ್ಲಿಲ್ವಾ ಸುಮ್ನೆ ದೀಪಾವರ್ಸ ರಾವ್ ಅಂತ ಹೊಡೆದ್ರೆ ಸಾಕು ಗೂಗಲ್ ನಲ್ಲಿ ಎಲ್ಲ ಬಂದ್ಬಿಡುತ್ತೆ ಯು ರೀಡ್ ದಟ್ ಜಜ್ಮೆಂಟ್ ಆನ್ ದಿ ಡೇ ಆಫ್ ಮ್ಯಾರೇಜ್ ತಾಳಿ ಕಟ್ಟುವಾಗ ಎಷ್ಟೊತ್ತು ಅವ್ರ ಜೊತೆ ಸಂಪರ್ಕದಲ್ಲಿ ಇದ್ನೋ ಗಂಡ ಅಷ್ಟೇ ಸಾಯಂಕಾಲಕ್ಕೆ ಬೀಗ್ತನ ಚೆನ್ನಾಗಿ ಮಾಡ್ಲಿಲ್ಲ ಊಟ ತಿಂಡಿ ಸರಿಯಾಗಿ ಮಾಡ್ಲಿಲ್ಲ ಅಂತ ಹೇಳ್ಬಿಟ್ಟು ಚಪ್ಪಲಿ ಚಪ್ಪಲಿ ಹೊಡ್ಕೊಂಡ್ಬಿಡ್ತಾರೆ ಬೀಗ್ರು ಬೀಗರು ಇವಳನ್ನ ಎಳ್ಕೊಂಡೋಗ್ಬಿಡ್ತಾರೆ ಅವಳ ಮನೆಗೆ ಮೊನ್ನೆನೂ ನೋಡ್ದೆ ಯಾರೋ ಪಾಯಸ ಚೆನ್ನಾಗ್ ಮಾಡಿಲ್ಲ ಅಂತ ಮದ್ವೆ ಮುರಿದೋಯ್ತು ಅಂತ ಮೊನ್ನೆ ಮೊನ್ನೆ ಈಗ ಒಂದು ಹದಿನೈದು ದಿವಸದ ಕೆಳಗಡೆಗೆ ಪೇಪರ್ ನಲ್ಲಿ ಇತ್ತು ಪಾಯಸ ಚೆನ್ನಾಗಿ ಮಾಡಿಲ್ಲ ಅಂತ ಮುರಿದು ಬಿದ್ದ ಮದ್ವೆ ಅಂತ ಆ ಪಡೆದಾರ್ಕೊಂಡ್ಬಿಡ್ತಾರೆ ಚಪ್ಲಿ ಚಪ್ಲಿ ಬೀಗರು ಬೀಗರು ಅಷ್ಟೇ ಬೆಳಗ್ಗೆ ಅವಳ ಹತ್ರ ತಾಳಿ ಕಟ್ಟುವಾಗ ಎಷ್ಟು ಸಂಪರ್ಕ ಅಷ್ಟೇ ಮ್ಯಾರೇಜ್ ಕೂಡ ಕನ್ಸ್ಯೂಮೇಟ್ ಆಗಲ್ಲ ಅಷ್ಟೇ ಮುಗಿತ್ತು ಒಂದು ದಿನದ ಬೆಳಗ್ಗೆ ಮದ್ವೆಗೆ ಮೂವತ್ತು ವರ್ಷ ರಫ್ಲಿ ದೇವ್ ಸಫರ್ಡ್ ಹದಿನೈದು ಹದಿನಾರು ಕ್ರಿಮಿನಲ್ ಕೇಸು ಅಫಿಷಿಯಲ್ ಸುಪೀರಿಯರ್ಗೆ ಗೆ ಗಲಾಟೆ ಮಾಡಿದ್ದಾರೆ ಆ ಮನುಷ್ಯ ಹೈಕೋರ್ಟ್ ಆಂಧ್ರ ಆಂಧ್ರಪ್ರದೇಶ್ ಹೈಕೋರ್ಟ್ ನಲ್ಲಿ ಕೆಲಸ ಮಾಡ್ತಿದ್ರು ಶ್ರೀನಿವಾಸ ರಾವ್ ಅಂತ ಅಲ್ಲೆಲ್ಲೋ ರಿಜಿಸ್ಟ್ರಾರ್ ಏನೋ ಹಾಕ್ತಾರೆ ಈ ಫೈನಲ್ ತೀರ್ಮಾನ ಆಗೋ ಅಷ್ಟೊತ್ತಿಗೆ ಸುಪ್ರೀಂ ಕೋರ್ಟ್ನವ್ರು ಎಲ್ಲ ಅದರದ್ದು ಮೆನೇಸ್ ನ ಬರೆದಿದ್ದಾರೆ ದಯವಿಟ್ಟು ನೋಡಿ ಹೇಗಾಗುತ್ತೆ ಅಂತ ಅದನ್ನ ಬರೆದ್ಬಿಟ್ಟು ಹೇಳ್ತಾರೆ ಹಿರಿಯರು ಪ್ರತಿ ಫ್ಯಾಮಿಲಿ ಕೋರ್ಟ್ ನಲ್ಲಿ ಒಂದು ಫ್ಯಾಮಿಲಿ ಕೋರ್ಟ್ ನಲ್ಲಿ ಒಂದು ಡೆಸ್ಕ್ ಇಡಿ ಹೆಲ್ಪ್ ಡೆಸ್ಕ್ ತರ ಇಂಥ ಪ್ರಕರಣಗಳು ಬಂದಿದ ತಕ್ಷಣನೇ ಮೊದಲಿಗೆ ಕ್ರಿಮಿನಲ್ ಕೋರ್ಟ್ ಅದಕ್ಕೆಲ್ಲ ಹೋಗ್ಬೇಡಿ ಅಕಸ್ಮಾತ್ ಉಳಿಯೋಂಥ ಮದ್ವೆ ಇದ್ರೆ ಹಾಳಾಗೋಗ್ಬಿಡುತ್ತೆ ಅವ್ರನ್ನ ಕರೆಸಿ ಸಮಾಜದಲ್ಲಿ ಹಿರಿಯರು ಇರ್ತಾರೆ ಅವ್ರನ್ನ ಉಪಯೋಗಿಸ್ಕೊಳ್ಳಿ ಸಮಾಜ ಸೇವೆ ಮಾಡುವಂಥವ್ರನ್ನ ಸೈಕಿಯ ಹೇಳಿ ಚೆನ್ನಾಗಿ ಅವ್ರನ್ನ ತಲೆ ಸವರಿ ಹಿಂಗೆ ಹಂಗೆ ಹಂಗಲ್ಲ ಹಿಂಗೆ ಅಂತ ವಿಚಾರ ತಿಳಿಸಿ ಆಮೇಲೆ ಎಲ್ಲಾ ಪ್ರಯತ್ನ ಫೇಲ್ ಆದ್ರೆ ಮುಂದಕ್ಕೆ ಹೋಗಿ ಇಲ್ದಾದ್ರೆ ನೀವು ಮಾಡಕ್ ಹೋಗ್ಬೇಡಿ ಅಂತ ಇವನ್ ಇನ್ ಹರ್ನೀಶ್ ಕುಮಾರ್ ದಿ ಸುಪ್ರೀಂ ಕೋರ್ಟ್ ಫೆಟ್ ದಿ ಸೇಮ್ ಥಿಂಗ್ ಇಂಟರ್ವೆನ್ ದಿ ಪೊಲೀಸ್ ಇನ್ಸ್ಟೆನ್ಸ್ಪಾಯಿಲ್ ದಿ ರಿಲೇಷನ್ಶಿಪ್ ಅಂತ ಸಿ ನೀಡ್ ಟು ಗಿವ್ ದಿ ಸ್ಯಾಂಕ್ಟಿಟಿ ಫಾರ್ ದಿ ಇನ್ಸ್ಟಿಟ್ಯೂಷನ್ ಆಫ್ ದಿ ಮ್ಯಾರೇಜ್ ಅರ್ವೈಸ್ ಇಟ್ ವಿಲ್ ಬಿ ಅ ವೆರಿ ಫೇಲ್ಯೂರ್ ಥಿಂಗ್ ದೀಸ್ ಆರ್ ಆಲ್ ದಿ ಪ್ರಾಬ್ಲಮ್ಸ್ ಆಫ್ ದಟ್ ನಿಮ್ಮ ಇಷ್ಟ ಇದ್ದಿದ್ರೆ ಕೊಬ್ಬೆಳ್ಳ ಬಿಟ್ಬಿಟ್ಟು ಆಯ್ತು ತಪ್ಪಾಯ್ತು ಏನಿದ್ರು ಅಂತ ಅವತ್ತೆ ಹೇಳಿದ್ರೆ ಮ್ಯಾಟರ್ ಅಲ್ಲೇ ಮುಗ್ದೋಗುದು ಮ್ಯಾಜಿಸ್ಟ್ರೇಟ್ ಅಯ್ಯೋಪ್ಪ ಅಂತ ರಾಜಿ ಮಾಡ್ಬಿಡೋನ್ ಇವಾಗ ಏನು ಮಾಡಕ್ ಬರಲ್ಲ ಯು ಕೀಪ್ ದಿ ಕಂಪ್ಲೈನೆಂಟ್ ಪ್ರೆಸೆಂಟ್ ವಿಲ್ ಸಿ ಈಗರ್ಸ್ತೋ ಇಲ್ವೋರ್ಡ್ ಎಕ್ಸ್ಪರ್ಟಿಂಗ್ ನೋಡಿದ್ರೆಂಟ್ ಹೌದಮ್ಮ ಅದಕ್ಕೆ ಹೇಳಿದ್ದು ನೀವೇ ಸತ್ಯದ ಸತ್ಯ ರಂಶದ ಕೊನೆ ತುಂಡು ಅವಳು ರಾಕ್ಷಸಿ ನಂಬರ್ ಒನ್ ಒಳ್ಳೆ ಸುಮ್ನೆ ಯಾಕೆ